ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರಪ್ಪ ನಿಮಗೆ ಹೇಳೋದು, Mallu Jamkhandi ಅಂತ ಯೂಟ್ಯೂಬರ್ ನೋಡಿದಿರಿ ನೀವು ನಮ್ಮ ಉತ್ತರ ಕರ್ನಾಟಕದಾಗ. ಅವರು ಕೂಡ ಒಂದು ಸ್ಟ್ರಾಟಜಿ ಒಳಗೆ ಅದಾರ. ಅಂದ್ರೆ ನೋಡಿದಿರಿ Mallu Jamkhandi ವಿಡಿಯೋಗಳು ರಗಡ್ ಜನ ನೋಡ್ತಾರೆ. ಏನು ಯೂಟ್ಯೂಬ್ದಾಗ ಸರ್ಚ್ ಆಕತಿ ಹೈಲೈಟ್ ಒಳಗೆ ಅವ್ರದ್ದು ಒಂದು ವಿಡಿಯೋ ಮಾಡಿರಿ ಸಾಕು ನೀವು, ಇಟ್ಟೊಟ್ಟಿಗೆ ನಿಮ್ಮ ಯೂಟ್ಯೂಬ್ ಚಾನಲ್ ಎಲ್ಲೋ ಇರ್ತಿತ್ತು. ಆದರೆ ಎಲ್ಲರೂ ಯೂಟ್ಯೂಬ್ ಚಾನಲ್ದಾಗ ನೀವು ಎಂಥವು ಮಾಡ್ತೀರಿ, ಬ್ಯಾಡಾಗಿದ್ದು ಕಂಟೆಂಟ್ ಮಾಡ್ತೀರಿ, ಅದಕ್ಕೆ ನಿಮ್ಮ ಚಾನಲ್ ಮಾನಿಟೈಸೇಷನ್ ಆಗೋದಿಲ್ಲ. ಮಾನಿಟೈಸೇಷನಿಗೆ ಮಾಡಬೇಕಾದ್ರೆ ಎಂಥ ನೋಡ್ರಿ Mallu Jamkhandi ಅವ್ರು ಅವ್ರ ಯೂಟ್ಯೂಬ್ ಚಾನಲ್ ಎಂತೆಂಥ ವಿಡಿಯೋಗಳು ಹಾಕಿ ಬೆಳೆದಾರ ಅವ್ರು. ಕಾಮಿಡಿ ಚಾನಲ್ ಅದು ಬೆಳೆದಾರ ಅಂದ್ರೆ ಬೆಳೆದಾರ. ಮೊನ್ನೆ ಮೊನ್ನೆ ಒಂದು ವಿಡಿಯೋ ಹಾಕಿದಾರ ಒಂದು ನಾಲ್ಕು ದಿವ್ಸದ ಹಿಂದೆ. ಅದು ಈ ಸದ್ಯ ಎಂಟು ಲಕ್ಷ ಓಡಾಕೆ ಬಂದೈತಿ. ಎಂಟು ಲಕ್ಷ ಅಂದ್ರೆ ಏನು ಹಗರ? ಅದರಿಂದ ಅರ್ನಿಂಗ್ ಎಷ್ಟು ಆಕತಿ ಅನ್ನೋದು ಗೊತ್ತೈತಿ ನಮ್ಮ ಯೂಟ್ಯೂಬ್ ಮಂದಿಗೆ ಗೊತ್ತೇ ಇಲ್ಲ. ಯೂಟ್ಯೂಬ್ ಅಂದ್ರೆ ಏನು ಬರೋದಿಲ್ಲ ಬಿಡೋ, ಅವನು ಯೂಟ್ಯೂಬ್ ಚಾನಲ್ ಮಾಡೋದು ಡಿಲೀಟ್ ಮಾಡೋದು ಇಷ್ಟ, ಏನೂ ಬರೋದಿಲ್ಲ ಅಂತೇಳಿ ಹಿಂಗೆ ನಮ್ಮ ತಲೆಯಾಗ ಹೋಗಿಸ್ಬಿಟ್ಟಾರ ಅರ್ಧ ಮಂದಿ. ಅಂದ್ರೆ ಅರ್ಧ ಮಂದಿಗೆ ಗೊತ್ತೈತಿ ಯೂಟ್ಯೂಬ್ ಚಾನಲ್ ಇಷ್ಟು ಕಮಾಯಿ ಆಕೈತೆ ಅಂತೇಳಿ. ತಿಳ್ಕೊಂಬಿಡ್ರಿ, ಏಳು ಲಕ್ಷ ಹೋಗೈತೆ ಅಂದ್ರೆ ಒಂದು ಅರ್ನಿಂಗ್ ಎಷ್ಟು ಆಕೈತೆ ಅನ್ನೋದು ನಿಮ್ಗೆ ಇಂಥವೆಲ್ಲ ಮುಂದಿನ ವೀಡಿಯೋದಾಗ ಹೇಳ್ತಾನೆ. ಅದಕ್ಕೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ ಅಂತ ನಿಮ್ಗೆ ಎಷ್ಟು ಸರ್ತಿ ಹೇಳ್ತಾನೆ ನಮ್ಮ ಜನಕ್ಕೆ. ಆದ್ರೆ ನಮ್ಮ ಚಾನಲಿಗೆ ಸಪೋರ್ಟ್ ಮಾಡೋದೋ ಇಲ್ಲ. ಅವ್ರಿಗೆ ಎರಡು ಕೋಟಿ ಜನ ಸಬ್ಸ್ಕ್ರೈಬರ್ಸ್ ಅದಾರು, ಮತ್ತು ಎರಡು ಕೋಟಿ ನಲ್ವತ್ನಾಲ್ಕು ಲಕ್ಷ ಜನ ಸಬ್ಸ್ಕ್ರೈಬರ್ಸ್, ಐದುನೂರ ಇಪ್ಪತ್ತೈದು ವೀಡಿಯೋಸ್ ಹಾಕಿದಾರೆ ಅವ್ರು. ಅಂದ್ರೆ ತಿಳ್ಕೊಂಬಿಡ್ರಿ ನೀವು, ಅಷ್ಟು ಜನ ಸಬ್ಸ್ಕ್ರೈಬರ್ಸ ಮತ್ತು ಅಷ್ಟಿದ ಅವ್ರಷ್ಟು ಬೆಳೆದು ಬರೋ ಹಾದಿ ನೋಡ್ಕೊರಿ ನೀವು, ಎಷ್ಟು ಚಲೋ ವೀಡಿಯೋ ಮಾಡ್ತಾರೆ ಅವರು. ಹಂಗೆ ಯೂಟ್ಯೂಬ್ದಾಗ ನೀವು ವೀಡಿಯೋ ಮಾಡಿ ಹಾಕ್ರಿ ಅಂತ ನಾನು ನಿಮ್ಗೆ ಅದಕ್ಕೆ ಹೇಳೋದು. ಅಷ್ಟು ಚಲೋ ವೀಡಿಯೋ ಮಾಡಿ ಹಾಕ್ರಿ ಅಂದ್ರೆ ನೀವು ನೀವು ಕೂಡ ಬೆಳೆಯೋ ಸಾಧ್ಯತೆ ಭಾಳ ಐತಿ. ಯೂಟ್ಯೂಬ್ದಾಗ ಬೆಳಿಬೇಕಂತೇಳಿ ನೀವು ನಿತ್ರ ಅಂದ್ರೆ ಬೆಳಿತೀರಿ. ಅದಕ್ಕೋಸ್ಕರ ನಮ್ಮ ಸಪೋರ್ಟ್ ನಿಮ್ಮ ಜೊತೆ ಇರ್ತೈತಿ. ಯೂಟ್ಯೂಬ್ದಾಗ ನೀವು ಹೆಂಗೆ ವೀಡಿಯೋ ಹಾಕ್ಬೇಕು ಅನ್ನೋದು ನಾವು ಹೇಳ್ತಾವಂತ ನಿಮ್ಗೆ ಎಷ್ಟೋ ಸರ್ತಿ ಹೇಳ್ತಾನೆ. ಅಷ್ಟು ಅವ್ರು ನೀವು ನಮ್ಮ ಚಾನಲಿಗೆ ಸಪೋರ್ಟ್ ಮಾಡೋದೇ ಇಲ್ಲ. ನೀವು ನಮಗೆ ಒಂದು ಸರ್ತಿ ಕೇಳ್ರಿ, ನೀವು ನಾವು ನಿಮಗೆ ಸಪೋರ್ಟ್ ಮಾಡತ್ತವ. ಯೂಟ್ಯೂಬ್ದಾಗ ಎಂಥ ವೀಡಿಯೋ ಹಾಕ್ರಿ ನಿಮ್ಮ ಚಾನಲ್ ಗ್ರೋತ್ ಆಕೈತೆ ಅಂತ ನಾ ಹೇಳ್ತೇನೆ, ಯಾವ ಯಾವ ಚಾನಲ್ ಅದಾವ ಅಂತೇಳಿ. ಆದ್ರೆ ನೀವು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ, ಹಂಗೆ ಅವ್ರ ಗತೆ ನೀವು ಬೆಳಿಬೇಕು ಅನ್ಕೊಂಡು ಅವ್ರು ಅಷ್ಟೇ ನಮ್ಮ ವೀಡಿಯೋಗಳು ನೋಡಿರಿ. ಯೂಟ್ಯೂಬ್ದು ಯೂಟ್ಯೂಬ್ ಚಾನಲ್ ನೋಡ್ರಿ ಬೇಕಾರೆ ನಾವು ಈ ಸದ್ಯ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಮಾಡೋದು ಹೆಂಗೆ ಅಂತೇಳಿ ನಿಮ್ಗೆ ತಿಳಿಸ್ಕೊಡ್ತಾನೆ. ಯೂಟ್ಯೂಬ್ ಚಾನಲ್ ಬೆಳೆಸಿದ್ಮ್ಯಾಗ ಅಂಥವೆಲ್ಲ ಹಿ ಟಿಪ್ಸ್ಗಳು ನಮ್ಮ ಕಡೆ ಅದಾವು. ಹಂಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. Mallu Jamkhandi ನಮ್ಮ ಉತ್ತರ ಕರ್ನಾಟಕ ಯು ಕೆ ಕಿಂಗ್ ಒಳಗೆ ಅವರು ಒಬ್ರ Mallu Jamkhandi ಅಣ್ಣ ಭಾರಿ ವಿಡಿಯೋ ಮಾತ್ರ. ಅಣ್ಣಂದು ಒಂದು ಟಾಪಿಕ್ ವಿಡಿಯೋ ಮಾಡಬೇಕು, ಅದಕ್ಕೆ ಮಾಡತ್ತಾನ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಎಷ್ಟು ಜನ ಅದಾರಲ್ಲ ಅವರು ಯೂಟ್ಯೂಬ್ ಚಾನಲ್ ಏನೇನು ಅದಾವ ಅಂತ ನಿಮಗೆ ತಿಳಿಸ್ಕೊಡ್ತಾನೆ, ಅವ್ರದ್ದು ಏನೇನು ಆಕೈತೆ ಅಂತೇಳಿ. ಅಂದ್ರೆ ಹೆಂಗೆ ಹೆಂಗೆ ಅವ್ರದ್ದು ಯೂಟ್ಯೂಬ್ ಚಾನಲ್ ಏನು ಹಂಗೈತಿ ಆ ಥರ ಹಂಗೆ ನೀವು ಮಾಡ್ಬೇಕು ಅನ್ನೋ ಸಂಬಂಧನೇ ನಿಮಗೆ ಅವ್ರವ್ರ ಬಗ್ಗೆ ನಾ ಹೇಳತ್ತೇನೆ ನನ್ನ ಚಾನಲ್ ಒಳಗೆ. ಅಂದ್ರೆ ನೀವು ನಿಮ್ಮ ಯೂಟ್ಯೂಬ್ ಚಾನಲ್ ಹೆಂಗೆ ಬೆಳೆಸೋದು ಅಂತೇಳಿ ನನ್ನ ಕಡೆಯಿಂದ ಟಿಪ್ಸ್ಗಳು ಅದಾವು, ಅದಕ್ಕಾಗಿ ನಿಮಗೆ ಹೇಳ್ಕೊಡ್ತಾನು. ನನ್ನ ಚಾನಲ್ ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ. ಯೂಟ್ಯೂಬ್ ಮಂದಿಗೆ ನಮಸ್ಕಾರ.